Hello guys, welcome back to my channel. ಇವತ್ತಿನ ವೀಡಿಯೋದಲ್ಲಿ ನಾನು ಕೊತ್ತಂಬರಿ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಮಗೆ ಕೊತ್ತಂಬರಿ ಚಟ್ನಿಗೆ ಬೇಕಾಗಿರೋದು ಐಟಮ್ಸ್ ಏನೇನು ಅಂದರೆ 1 ಕಪ್ ಅಷ್ಟು ಕೊತ್ತಂಬರಿ ಮತ್ತು ಸ್ವಲ್ಪ ಹುಣಸೆಹಣ್ಣು, ಹಾಗೆ ಒಂದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಾಗೆ 5ರಿಂದ 6 ತಕ್ಕಂತೂ ಮೆಣಸಿನ್ಕಾಯಿನ ತೊಗೊಬೇಕು. ಮತ್ತು ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಖಾರ ಜಾಸ್ತಿ ಬೇಕು ಅನ್ನೋರು. ಇಲ್ಲ ನಮಗೆ ಖಾರ ಕಮ್ಮಿ ಬೇಕು ಅಂತಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಿಮ್ಗೆ ಒಣಮೆಣ್ಸಿನ್ಕಾಯಿ ಇಷ್ಟ ಆಗಿಲ್ಲ ಅಂದರೆ ಇದನ್ನ ಫಿಲ್ಟ್ ಮಾಡ್ಬೋದು. ಸೊ ಇವಾಗ ನಾವು ಇದನ್ನ ಫ್ರೈ ಮಾಡ್ಕೊಬೇಕು. ಸೊ ಸ್ಟವ್ ಆನ್ ಮಾಡಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾವು ಇದಕ್ಕೆ ಆಯಿಲ್ ಹಾಕಬೇಕು. ಸೊ ನಾವು ಫಸ್ಟು ಫ್ರೈ ಮಾಡಿಕೊಂಡು ಆಮೇಲೆ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಚಟ್ನಿ ಅನ್ನೋದು ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ರುಚಿಯಾಗಿರುತ್ತೆ. ಸೊ ಮತ್ತು ತುಂಬ ದಿನ ಕೂಡ ನಾವು ಸಹ ಫಿಲ್ಟ್ ಮಾಡಿ ಇಟ್ಕೊಬೋದು. ಸೊ ಹಾಗೆ ಕೆಡದೆ ಕೂಡ ಇರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಬೇಕು. ಸೊ ಇವಾಗ ನಾನು 2 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಹೀಟ್ ಆದಮೇಲೆ ನಾನು ಒಣಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನಾನು 5 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಮತ್ತು ಹಾಗೆ ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಮತ್ತು ಇದಕ್ಕೆ ಈರುಳ್ಳಿನ ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಒಂದು 5 ನಿಮಿಷವರೆಗೂ ಫ್ರೈ ಮಾಡಿಕೊಂಡ್ರೆ ಲೋ ಫ್ಲೇಮಲ್ಲಿ ನಮಗೆ ಇದು ರೆಡಿಯಾಗೋಗುತ್ತೆ. ಸೊ ಲೋ ಫ್ಲೇಮಲ್ಲಿ ನಿಧಾನಕ್ಕೆ ಇದನ್ನ ಫ್ರೈ ಮಾಡ್ಕೊಳ್ಳಿ. ಸೊ ಫ್ರೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಚಟ್ನಿಗೆ ಅನ್ನೋದು ಟೇಸ್ಟು ಅನ್ನೋದು ಚೆನ್ನಾಗಿ ಬರುತ್ತೆ. ಸೊ ಹಸಿ ಹಸಿಯಾಗಿ ಹಾಕೋದ್ರಿಂದ ಟೇಸ್ಟ್ ಇರಲ್ಲ. ಸೊ ಫ್ರೈ ಮಾಡಿಬಿಟ್ಟು ಹಾಕಿದ್ರೇ ಚಟ್ನಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಸೊ ಈ ಚಟ್ನಿ ನಮಗೆ ರೈಸ್ ಚೆನ್ನಾಗಿರುತ್ತೆ ಮತ್ತು ಹಾಗೆ ರೊಟ್ಟಿ ಮಾಡಿದ ಅಕ್ಕಿ ರೊಟ್ಟಿ ಈ ಥರ ರೊಟ್ಟಿ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನ ಲೋ ಫ್ಲೇಮಲ್ಲೇ ನಾವು 5 ನಿಮಿಷವರೆಗೂ ನಾವು ಇದನ್ನ ಫ್ರೈ ಮಾಡ್ಕೊಳ್ಳೋಣ ಲೈಟ್ ಫ್ಲೇಮಲ್ಲೇ. ಸೊ ಇಲ್ಲಾಂದರೆ ಜಾಸ್ತಿ ಫ್ಲೇಮ್ ಇಕ್ಕರೆ ಸೀದೋಗ್ಬಿಡುತ್ತೆ ಮತ್ತು ಕೆಟ್ಟೋಗುತ್ತೆ ಚಟ್ನಿಗೆ. ಅದಕ್ಕೆ ಲೋ ಫ್ಲೇಮಲ್ಲೇ ಇಟ್ಕೊಂಡು 5 ನಿಮಿಷವರೆಗೂ ಇದು ಚೆನ್ನಾಗಿ ಫ್ರೈ ಆಗಲಿ. ಹಾಗೆ ನೀವು ಈ ಚಟ್ನಿನ ಮಾಡಿ ತಿಂದು ನೋಡಿ ಹೇಗಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ಸೊ ನಮಗೆ ಕೊತ್ತಂಬರಿ ಚಟ್ನಿ ತಿನ್ನೋದ್ರಿಂದ ತುಂಬಾ ಉಪಯೋಗ ಇದೆ. ಸೊ ಕೊತ್ತಂಬರಿ ಅನ್ನೋದು ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ಮಾಡಿಕೊಂಡು ವಾರಕ್ಕೊಂದು ಸತಿ ಆದರೂ ತಿನ್ನಿ, ಹೆಲ್ತಿಗೆ ಅನ್ನೋದು ಇದು ತುಂಬಾ ಒಳ್ಳೆಯದು. ನಾವು ಹೇಗೆ ಪುದೀನ ಚಟ್ನಿ ಮಾಡ್ಕೊಂಡು ತಿಂತೀವಿ ಹೆಲ್ತ್ಗೆ ಒಳ್ಳೆಯದು ಅಂತ, ಸೊ ಹಾಗೆ ಕೊತ್ತಂಬರಿ ಕೂಡ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಸೊ ಕೊತ್ತಂಬರಿ ಚಟ್ನಿ ಕೂಡ ಮಾಡ್ತೀನಿ. ಹಾಗೆ ಕರಿಬೇವು ಚಟ್ನಿ ಕೂಡ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಅದನ್ನು ನೆಕ್ಸ್ಟ್ ಟೈಮು ನಿಮಗೆ ತೋರಿಸ್ತೀನಿ ಹೇಗೆ ಮಾಡೋದು ಕರಿಬೇವಿಂದು ಅಂತ. ಸೊ ಇವಾಗ ನೋಡಿ, ಇದು ಆಲ್ಮೋಸ್ಟ್ ಹತ್ತತ್ರ ಫ್ರೈ ಆಗಿದೆ. ಸೊ ಇವಾಗ ನಾವು ಸ್ಟವ್ ಆಫ್ ಮಾಡಿದ್ನ ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಳ್ಳೋಣ. ಸೊ ಇದು ಒಂದು 10 ನಿಮಿಷವರೆಗೂ ಒಂದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗೆ ಆದಮೇಲೆ ನಾವು ಇದನ್ನ ಮಿಕ್ಸಿಗೆ ಹಾಕಬೇಕು. ಸೊ ಬಿಸಿ ಬಿಸಿಯಾಗಿ ಹಾಕಿದ್ರೆ ಏನಾಗುತ್ತೆ, ನಮ್ಮ ಜಾರ್ ಅನ್ನೋದು ಕೆಟ್ಟು ಹೋಗ್ಬಿಡುತ್ತೆ. ಸೊ ಅದಕ್ಕೆ ಏನು ಮಾಡಿ ತಣ್ಣಗಾದ್ಮೇಲೆ ಇದನ್ನು ನಾವು ಗ್ರೈಂಡಿಂಗ್ಗೆ ಹಾಕ್ಕೊಳ್ಳೋಣ. ಇವಾಗ ಕೊತ್ತಂಬರಿ ಇತ್ತಲ್ವ, ನಾನು 1 ಕಪ್ಪಷ್ಟು ಕೊತ್ತಂಬರಿ ತೊಗೊಂಡೆ, ಯಾಕಂದರೆ ಚಟ್ನಿ ಜಾಸ್ತಿ ಮಾಡ್ತಾಯಿದ್ದೀನಿ ಅದಕ್ಕೆ. ಸೊ 1 ಕಪ್ಪಷ್ಟು ನಾನು ಕೊತ್ತಂಬರಿ ತೊಗೊಂಡಿದ್ದೆ. ಮತ್ತು ಸ್ವಲ್ಪ ಹುಣಸೆಹಣ್ಣು ತೊಗೊಳ್ಳಿ, ಹುಣಸೆಹಣ್ಣು ಜಾಸ್ತಿ ಹಾಕಬೇಡಿ, ಯಾಕಂದರೆ ಹುಳಿ ಆಗಿರುತ್ತೆ. ಸೊ ನಿಮಗೆ ಹುಳಿ ಬೇಕು ಅಂದರೆ ನೀವು ಜಾಸ್ತಿ ತೊಗೊಬೋದು, ಬಟ್ ಹುಣಸೆಹಣ್ಣು ಕಮ್ಮಿ ತೊಗೊಂಡ್ರೆ ಬೆಟರು, ಜಾಸ್ತಿ ತೊಗೊಬೇಡಿ. ಸೊ ಇವಾಗ ನಾವು ಎಲ್ಲ ಫ್ರೈ ಮಾಡಿಟ್ಕೊಂಡಂಥ ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಒಣಮೆಣ್ಸಿನ್ಕಾಯಿನ ಹಾಕ್ತೀವಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ನಾವು ಉಪ್ಪನ್ನ ಹಾಕ್ಕೊಳ್ಳಿ, ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಆಗಿಬಿಟ್ರೆ ಕಷ್ಟ. ಸೊ ಕಮ್ಮಿ ಆದರೂ ಆಮೇಲೆ ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ ಅದ್ಬೋದು. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇವಾಗ ನಾವು ಇದನ್ನು ಸ್ವಲ್ಪ ವಾಟರ್ ಕೂಡ ಹಾಕಿಬಿಟ್ಟು ಇದನ್ನ ನಾವು ಚೆನ್ನಾಗಿ ಫೈನ್ ಪೇಸ್ಟ್ ನುಣ್ಣಗಾಗೋ ಥರ ನಾವು ಇದನ್ನು ಗ್ರೈಂಡ್ ಮಾಡ್ಕೊಬೇಕು. ಸೊ ಈಗ ನಾನು ಇದನ್ನ ಗ್ರೈಂಡ್ ಮಾಡ್ತಿದ್ದೀನಿ. ಸೊ ನೋಡಿ, ಗ್ರೈಂಡ್ ಮಾಡಿ ಹಾಕಿದ್ಮೇಲೆ ಈ ರೀತಿ ಸಾಫ್ಟ್ ಪೇಸ್ಟಾಗಿ ಬಂದಿದೆ. ಸೊ ಈ ಚಟ್ನಿ ನಾವು ಅನ್ನಕ್ಕೆ ಹಾಕ್ಕೊಂಡು ತಿನ್ಬೋದು ಮತ್ತು ರೊಟ್ಟಿಗೆ ಹಾಕ್ಕೊಂಡು ತಿನ್ಬೋದು. ಅನ್ನಕ್ಕೆ ಹಾಕ್ಕೊಂಡು ತಿನ್ಬೇಕಾದ್ರೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ತಿನ್ನಿ, ಬಿಸಿ ಬಿಸಿ ಅನ್ನದಲ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಹಾಗೆ ಇದು ನೀವು ಮನೇಲಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ friends. Thanks for watching my video.